ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿರುವಂತಹ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋದಾಗುತ್ತದೆ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಅಧಿಕೃತವಾದ ಅಧಿಸೂಚನೆ 20/2/2024ಕ್ಕೆ ಹೊರಡಿಸಿರುವಂಥದ್ದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಈ ಅಧಿಸೂಚನೆ ಹೊರಡಿಸ್ತಾ ಇದೆ. ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಉಡುಪಿ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿರುವ ಒಟ್ಟು 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಿದೆ. ಅಂದರೆ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿರುವಂತಹ 1000 ಗ್ರಾಮ ಆಡಳಿತ ಅಧಿಕಾರಿ ಅಂದರೆ ವಿಲೇಜ್ ಅಕೌಂಟೆಂಟ್ ಅಂತಲ್ಲ, ಆ ಪೋಸ್ಟ್ಗೆ ಈಕ್ವಲೆಂಟ್ ಪೋಸ್ಟ್ ಅಂತ ಅನ್ಕೊಳ್ಳೋಣ, ಗ್ರಾಮ ಆಡಳಿತ ಅಧಿಕಾರಿ. ಈ ಹುದ್ದೆಗೆ ಎಕ್ಸಾಮ್ ಮಾಡೋದಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ KEA ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಒಟ್ಟು ಹುದ್ದೆಗಳಿದೆ ಇಲ್ಲಿ ಕರ್ನಾಟಕ ಗ್ರಾಮ ಆಡಳಿತ ಅಧಿಕಾರಿ 1000 ಹುದ್ದೆಗಳು. ವೇತನ ಶ್ರೇಣಿ ನೋಡ್ಬೋದಾಗುತ್ತೆ. ಇಲ್ಲಿ 21,400 ರೂಪಾಯಿಂದ 42,000 ರೂಪಾಯಿಗಳ ವೇತನ ಶ್ರೇಣಿಯ ಒಂದು ಒಳ್ಳೆ ಹುದ್ದೆ. ಈ ಹುದ್ದೆಗೆ ಶೈಕ್ಷಣಿಕ ವಿದ್ಯಾರ್ಹತೆ ಕೊಡ್ತಾ ಇದ್ದಾರೆ ದ್ವಿತೀಯ PUC ಅಥವಾ ತತ್ಸಮಾನ ಅಂತೇಳಿ. ಓಕೆ, ಸೆಕೆಂಡ್ PUC pass ಆಗಿರ್ಬೋದು ಅಥವಾ ಅದ್ರ ಜೊತೆಲಿ ಅದಕ್ಕೆ ಈಕ್ವಲೆಂಟ್ ಯಾವ್ದಾದ್ರು ಕೋರ್ಸ್ ಆಗಿದ್ರು ಕೂಡ ಅದನ್ನು ಅವರು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇದ್ದಾರೆ. ಓಕೆ, ಅದು ಸುತ್ತೋಲೆ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಆ ಸುತ್ತೋಲೆ ಸಂಖ್ಯೆಯನ್ನು ಕೂಡ ನೋಡ್ಕೋಬೋದು. ಅದರ ಪ್ರಕಾರ ದ್ವಿತೀಯ PUC, second PUC pass ಆಗಿರಬೇಕು ಅಥವಾ ಅದು ಈಕ್ವಲೆಂಟ್ ಅಂತೇಳಿ. ಓಕೆ, ಈಕ್ವಲೆಂಟ್ ಅಂದರೆ ಯಾವ್ದ್ಯಾವುದು ಅಂತೇಳಿ ನೋಡ್ತಾ ಹೋಗೋಣ. CBSE ICSE ಮಂಡಳಿ ನಡೆಸುವ ಕ್ಲಾಸ್ 12th ಪರೀಕ್ಷೆ ಅಂತೇಳಿ. CBSE IC ಪರೀಕ್ಷೆ ICSE ಅವರು ನಡೆಸುವಂತಹ 12ನೇ ತರಗತಿ ಪರೀಕ್ಷೆ ಪಾಸ್ ಇರ್ಬೋದು ಅಥವಾ ಇತರೆ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿ ನಡೆಸುವ 12ನೇ ತರಗತಿ ಪರೀಕ್ಷೆ, National Institute of Open Schooling ವತಿಯಿಂದ ನಡೆಸುವ ಉನ್ನತ ಪ್ರೌಢಶಿಕ್ಷಣ ಕೋರ್ಸ್ ಅಥವಾ HSC ಅಂತೇಳಿ ಆ ಕೋರ್ಸ್ ಆಗಿರ್ಬೋದು, ಅಥವಾ 3 ವರ್ಷಗಳ ಡಿಪ್ಲೊಮೊ ಅಥವಾ 2 ವರ್ಷಗಳ ITI course ಅಥವಾ 2 ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮೊ ಅಂತೇಳಿ. ಅಂದರೆ ಡಿಪ್ಲೊಮೊ ಪಾಸ್ ಆಗಿರೋರು ಕೂಡ ಈ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇದ್ದಾರೆ. 3 ವರ್ಷದ ಡಿಪ್ಲೊಮೊ ಪಾಸ್ ಆಗಿರ್ಬೋದು ಅಥವಾ 2 ವರ್ಷದ ITI pass ಆಗಿದ್ದರೆ ಅವರು ಕೂಡ ಎಲಿಜಿಬಲ್ ಇದ್ದಾರೆ. ಅಥವಾ ವೃತ್ತಿ ಶಿಕ್ಷಣ JODC ಅಂತ ಇತ್ತು ಅಥವಾ JOC course ಅಂತ ಇತ್ತು, ಅದನ್ನು ಪಾಸ್ ಆಗಿರೋರು ಕೂಡ ಈ ಕೋರ್ಸ್ ಈ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್. ಅಂದರೆ ಗ್ರಾಮ ಆಡಳಿತ ಅಧಿಕಾರಿ ಹಾಕೋದಕ್ಕೆ ಇಷ್ಟು ಜನರು ಕೂಡ ಎಲಿಜಿಬಲ್ ಇರ್ತಾರೆ ಅಂತೇಳಿ. ಮುಂದೆ ನೋಡ್ತಾ ಹೋಗೋಣ. ಪಿಂಚಣಿ ಸೌಲಭ್ಯ ನಿಮಗೆಲ್ಲ ಗೊತ್ತಿದೆ, NPS rules ಪ್ರಕಾರ ಆಗುತ್ತೆ. ವಯೋಮಿತಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಅರ್ಜಿಗಳನ್ನ ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕನಿಷ್ಠ 18 ವರ್ಷಗಳು ತುಂಬಿರತಕ್ಕದ್ದು ಹಾಗೂ ಕೆಳಕಂಡಂತೆ ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರ್ದು ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಮಿನಿಮಮ್ 18 ವರ್ಷ ಆಗಿರಬೇಕು. ಆ ಗರಿಷ್ಠ ವಯೋಮಿತಿ ಕೆಳಗಡೆ ಕೊಟ್ಟಿದ್ದಾರೆ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 35 ವರ್ಷ ಮೀರಿರಬಾರ್ದು. ಅದೇ ಥರ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ ಮೀರಿರಬಾರ್ದು. ಅದೇ ಥರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1ರ ಅಭ್ಯರ್ಥಿಗಳಿಗೆ 40 ವರ್ಷ ಮೀರಿರಬಾರ್ದು ಅಂತೇಳಿ ಕೂಡ ಏಜನ್ನು ಕೊಟ್ಟಿದ್ದಾರೆ. ಓಕೆ, ಮಿನಿಮಮ್ 18 ವರ್ಷ, ಮ್ಯಾಕ್ಸಿಮಮ್ ಅವರವರ ಕ್ಯಾಟಗರಿಗೆ ತಕ್ಕಂತೆ ಮ್ಯಾಕ್ಸಿಮಮ್ ವರ್ಷ ಕೊಟ್ಟಿದ್ದಾರೆ. ಅದನ್ನು ಕೂಡ ನೋಡಿಕೊಂಡು ಅಪ್ಲಿಕೇಶನ್ ಹಾಕಬಹುದಾಗುತ್ತೆ. ಓಕೆ, ಹುದ್ದೆಗಳ ವರ್ಗೀಕರಣವನ್ನು ಅಲ್ಲಿ ಅಧಿಸೂಚನೆ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದೆ ಅದನ್ನು ಕೂಡ ನೀವು ನೋಡ್ತಾ ಹೋಗುತ್ತೆ. ಡಿಸ್ಟಿಕ್ ವೈಸ್ ಪೋಸ್ಟನ್ನು ಡಿವೈಡ್ ಮಾಡಿದ್ದಾರೆ.
ಯಾವ ಡಿಸ್ಟಿಕ್ ಎಷ್ಟೆಷ್ಟು ಬರುತ್ತೆ ಅಂತೇಳಿ ನೋಡ್ತಾ ಹೋಗೋದಾಗುತ್ತೆ. ಓಕೆ, ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ವೆಬ್ಸೈಟ್ ವಿಳಾಸವನ್ನು ಕೊಟ್ಟಿದ್ದಾರೆ, http://kea.kar.nic.in ಈ ವೆಬ್ಸೈಟ್ಗೆ ಭೇಟಿ ನೀಡಿದರೆ ಅಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ನ ಫಿಲಪ್ ಮಾಡ್ತಾ ಹೋಗೋದಾಗುತ್ತೆ. ಆ ಲಿಂಕ್ ಓಪನ್ ಆದಮೇಲೆ ಅದು ನಿಮಗೆ ಫುಲ್ ಡೀಟೇಲ್ ಗೊತ್ತಾಗ್ತಾ ಹೋಗುತ್ತೆ. ಲಿಂಕ್ ಓಪನ್ ಆಗೋದಕ್ಕೆ ಡೇಟನ್ನು ಕೂಡ ಕೊಡ್ತಾ ಇದ್ದಾರೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭವಾಗುವ ದಿನಾಂಕ 4/3/2024 ಬೆಳಗ್ಗೆ 11ರಿಂದ ಅಂತ ಕೊಟ್ಟಿದ್ದಾರೆ. ಮಾರ್ಚ್ 4, 2024ಕ್ಕೆ ಬೆಳಿಗ್ಗೆ 11ರಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಪ್ರಾರಂಭ ಆಗುತ್ತೆ. ಅದೇ ಥರ ಕೊನೆಯ ದಿನಾಂಕ 3/4/2024ರ ರಾತ್ರಿ 11:59 ಕೊಟ್ಟಿದ್ದಾರೆ. 11:59ರವರೆಗೆ ಅಂತೇಳಿ. ಏಪ್ರಿಲ್ 3 ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕವಾಗಿರ್ತದೆ. ರಾತ್ರಿ 11:59 ಕೂಡ ಟೈಮ್ ಕೊಟ್ಟಿದ್ದಾರೆ. ಪ್ರಾರಂಭವಾಗೋ ದಿನಾಂಕ ಮಾರ್ಚ್ 4, ಅದೇ ಥರ ಕೊನೆಯ ದಿನಾಂಕ ಏಪ್ರಿಲ್ 3, ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಅದೇ ಥರ ಶುಲ್ಕ ಪಾವತಿ ಮಾಡೋದಕ್ಕೆ ಕೊನೆಯ ದಿನಾಂಕ 6/4/2024, ಏಪ್ರಿಲ್ 6 ಅನ್ನು ಶುಲ್ಕವನ್ನು ಪಾವತಿಸೋದಕ್ಕೆ ಕೊನೆಯ ದಿನಾಂಕವಾಗಿರ್ತದೆ. ಈ ಥರ ಡೇಟ್ ಇಂಪಾರ್ಟೆಂಟ್ ಆಗಿದೆ, ಅದು ಕೂಡ ನೋಡ್ತಾ ಹೋಗಿ. ಓಕೆ, ಫೀಸ್ ಎಷ್ಟಿದೆ ನೋಡ್ತಾ ಹೋಗೋಣ. ಆನ್ಲೈನ್ ಫೀಸ್ ಎಷ್ಟಿದೆ ಅಂತ ಕೂಡ ನೋಡ್ತಾ ಹೋಗೋದಾಗುತ್ತದೆ. ಇಲ್ಲಿ ಫೀಸನ್ನು ಡಿವೈಡ್ ಮಾಡಿದರೆ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳು ಅಂತೇಳಿ, ಇತರೆ ಪ್ರವರ್ಗಗಳಲ್ಲಿ ಪ್ರವರ್ಗ 2A, 2B, 3A, 3B. ಸಾಮಾನ್ಯ ಅರ್ಹತೆ ಜೊತೆಗೆ ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 750 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಅದೇ ಥರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಹಾಗೂ ವಿಕಲಚೇತನ ಅಭ್ಯರ್ಥಿಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕ ಹಾಗೂ ವಿಕಲಚೇತನ ಅಭ್ಯರ್ಥಿಗಳಿಗೆ 500 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಓಕೆ, ನೆನಪಿರಲಿ, ಜನರಲ್ ಕ್ಯಾಟಗರಿ ಮತ್ತು OBCಯಲ್ಲಿ 2A, 2B, 3A, 3B ಅವರಿಗೆ 750, ಅವ್ರು ಬಿಟ್ಟು ಉಳಿದವರೆಲ್ಲರೂ ಕೂಡ 500 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಅದು ಕೂಡ ನೆನಪಿರಲಿ. ಒಂದ್ಸರಿ ಶುಲ್ಕವನ್ನು ಪಾವತಿಸಿದರೆ ಯಾವುದೇ ಕಾರಣಕ್ಕೂ ವಾಪಸ್ ಕೊಡಲ್ಲ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಓಕೆ, ಹೇಗೆ ನೇಮಕಾತಿ ಆಗುತ್ತೆ ನೋಡ್ತಾ ಹೋದರೆ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಅಂತ ಕೊಟ್ಟಿದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ, ಆ ಎಕ್ಸಾಮ್ ಮೂಲಕ ಅಪ್ಲಿಕೇಶನ್ ಏನು ಅಪಾಯಿಂಟ್ ಆಗೋದಕ್ಕೆ ಅವಕಾಶ ಇರುತ್ತೆ. ನೀವು ನೋಡ್ತಾ ಹೋಗ್ಬೋದು, ಫಸ್ಟಿಗೆಲ್ಲ ಆ ವಿಲೇಜ್ ಅಕೌಂಟೆಂಟ್ ಅನ್ನೋ ಪೋಸ್ಟಿಗೆ ಸೆಕೆಂಡ್ PUC ತೆಗೆದಿರೋ ಮಾರ್ಕ್ಸ್ ಮೇಲೆ ಅಪಾಯಿಂಟ್ಮೆಂಟ್ ನಡೀತಿತ್ತು. ಹೈಯೆಸ್ಟ್ ಮಾರ್ಕ್ಸ್ ತೆಗೆದವರಿಗೆ ಅಲ್ಲಿ ಅಪಾಯಿಂಟ್ಮೆಂಟ್ ಸಿಗ್ತಾ ಇತ್ತು. ಆದರೆ ಈಗ ಒಂದು ಒಳ್ಳೆಯ ಅವಕಾಶ, PUC pass ಆಗಿದ್ರೆ ಸಾಕು, ನೀವು ಎಕ್ಸಾಮಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡ್ತಾ ಹೋದರೆ ನೀವು ವಿಲೇಜ್ ಅಕೌಂಟೆಂಟ್ ಆಗೋದಕ್ಕೆ, ಅಂದರೆ ಗ್ರಾಮ ಆಡಳಿತ ಅಧಿಕಾರಿ ಆಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಒಂದು ಆಫ್ಲೈನ್ OMR ಮಾದರಿ ಮೂಲಕ ಪರೀಕ್ಷೆ ನಡೆಸಲಾಗುವುದು. ಅಂದರೆ OMR ಮಾದರಿಯಲ್ಲಿ ಆಫ್ಲೈನಲ್ಲಿ ಎಕ್ಸಾಮ್ ನಡೆಯುತ್ತೆ, ಅದು ಕೂಡ ನೀವು ನೋಡ್ತಾ ಹೋಗ್ಬೋದು. ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರಗಳನ್ನು ಕೊಟ್ಟಿದ್ರೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳು ನಡೆಸಲಾಗುವುದು. ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಕಟಣೆ ಮೂಲಕ ತಿಳಿಸಲಾಗುವುದು ಅಂತೇಳಿ. ಅಂದರೆ ಎಕ್ಸಾಮ್ ಸೆಂಟ್ರು ಎಲ್ಲ ಡಿಸ್ಟ್ರಿಕ್ಟ್ ಸೆಂಟ್ರಲ್ಲಿ ಇರುತ್ತೆ. ಆ ಡಿಸ್ಟ್ರಿಕ್ಟ್ ಸೆಂಟ್ರನ್ನ ಎಕ್ಸಾಮ್ ಸೆಂಟ್ರನ್ನ ಚೇಂಜ್ ಮಾಡೋದಕ್ಕೆ ಅದೆಲ್ಲದೂ ಕೂಡ ಇನ್ನು ಷರತ್ತುಗಳಿರುತ್ತೆ, ಅದು ಕೂಡ ಕೊಟ್ಟಿದ್ದಾರೆ. ಎಕ್ಸಾಮ್ ಸೆಂಟ್ರ್ ಯಾವ್ದು ಕೊಟ್ಟರು ಕೂಡ ನೀವು ಎಕ್ಸಾಮ್ ಬರೆಯೋದಕ್ಕೆ ರೆಡಿ ಇರಬೇಕಾಗತ್ತೆ ಅಂತೇಳಿ. ಓಕೆ, ಇಲ್ಲಿ ಕಂಟಿನ್ಯೂ ಮಾಡಿದ್ದಾರೆ ಕಡ್ಡಾಯ ಕನ್ನಡ ಭಾಷೆ ಅಂತೇಳಿ. ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಬಹು ಆಯ್ಕೆಯ ಮಾದರಿ ಪತ್ರಿಕೆಯಾಗಿದ್ದು ಗರಿಷ್ಠ 150 ಅಂಕಗಳನ್ನು ಒಳಗೊಂಡಿರುತ್ತದೆ ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ 50 ಅಂಕಗಳನ್ನು ಗಳಿಸತಕ್ಕದ್ದು. ಕನಿಷ್ಠ 50 ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ ಅಂತೇಳಿ. ಅಂದರೆ ಇವಾಗ ಎಲ್ಲ ಗ್ರೂಪ್ ಸಿ ಪೋಸ್ಟ್ಗಳು ಕೂಡ ಕಡ್ಡಾಯ ಕನ್ನಡ ಅನ್ನೋದು ಒಂದು ಪತ್ರಿಕೆ ಇದೆ ಅನ್ನೋದು ನಿಮಗೆ ಗೊತ್ತು. ಆ ಪತ್ರಿಕೆ 150 ಅಂಕಗಳನ್ನ ಒಳಗೊಂಡಿರುತ್ತದೆ. ಅದು ಬಹು ಆಯ್ಕೆಯ ಮಾದರಿ ಪತ್ರಿಕೆ ಆಗಿದೆ. ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಒಂದು ಪ್ರಶ್ನೆ ಇರುತ್ತೆ, 4 ಉತ್ತರಗಳಿರ್ತವೆ. ಆ ಉತ್ತರಗಳಲ್ಲಿರುವಂತಹ ಒಂದು ಪ್ರಶ್ನೆ ಉತ್ತರಗಳಿಂದ ಒಂದು ಪತ್ರಿಕೆಯಾಗಿದೆ. ಅದರಲ್ಲಿ 50 ಮಾರ್ಕ್ಸನ್ನು ತೆಗಿಲೇಬೇಕು. ಆ 50 ಮಾರ್ಕ್ಸನ್ನು ತೆಗೆದ್ರೆ ಮಾತ್ರ ನೀವು ಮುಂದಿನ ಸ್ಟೆಪ್ಪಿಗೆ ಎಲಿಜಿಬಲ್ ಆಗುತ್ತೆ. ಅಂದರೆ ನಿಮ್ಮದು ಮುಂದಿನ ಪೇಪರ್ಗೆಲ್ಲ ವ್ಯಾಲ್ಯೂಷನ್ ಆಗೋದಕ್ಕೆ ಎಲಿಜಿಬಲ್ ಆಗುತ್ತೆ. ಅಕಸ್ಮಾತ್ ನೀವೇನಾರ ಇಲ್ಲಿ 50 ಅಂಕ ತೆಗಿಲಿಲ್ಲ ಅಂದರೆ ನೀವು ನೆಕ್ಸ್ಟ್ 2 ಪೇಪರಲ್ಲಿ ಔಟ್ ಆಫ್ ಔಟ್ ತೆಗೆದ್ರೂ ಕೂಡ ವೇಸ್ಟು. ಇದು ಕೂಡ ನೆನಪಿರಲಿ. ಈ ಕಡ್ಡಾಯ ಕನ್ನಡ ಭಾಷೆ ಪತ್ರಿಕೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅಂತೇಳಿ. ಓಕೆ, ಇಲ್ಲಿ ಅಲ್ಲಿ ಕೊಟ್ಟಿದ್ರೆ ಮತ್ತೆ ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನ ಹುದ್ದೆಗೆ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಅದರಲ್ಲಿ ಎಷ್ಟೇ ಮಾರ್ಕ್ಸ್ ತೆಗೆದ್ರು ಕೂಡ ಅದು ಓನ್ಲಿ ಎಲಿಜಿಬಲ್. 50ರ ಮೇಲೆ ನೀವು ತೆಗೆದ್ರು ಕೂಡ ಅದು ಎಷ್ಟು ತೆಗೆದಿದ್ರು ಕೂಡ ಅದು ಒಂದು ಎಲಿಜಿಬಲ್ ಆಗಿ ಕನ್ಸಿಡರ್ ಆಗುತ್ತೆ ಹೊರತು ಅದನ್ನು ಆಯ್ಕೆಗೆ ಪರಿಗಣಿಸಲ್ಲ. ಅದರಲ್ಲಿ ತೆಗೆದಂಥ ಮಾರ್ಕ್ಸನ್ನು ಆಯ್ಕೆಗೆ ಯಾವುದೇ ರೀತಿ ಪರಿಗಣಿಸಲ್ಲ ಅಂತೇಳಿ. ಓಕೆ, ನೆಕ್ಸ್ಟು ಪೇಪರ್ ಯಾವುದಿರುತ್ತೆ, ಎಕ್ಸಾಮ್ ಹೇಗಿರುತ್ತೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಪತ್ರಿಕೆ 2 ಪತ್ರಿಕೆಗಳಿದ್ದಾವೆ. 2 ಪತ್ರಿಕೆಗಳ ಒಂದು ಎಕ್ಸಾಮ್ ಆಗಿದೆ ಇದು. ಪತ್ರಿಕೆ 1 ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳಂತೆ ಕೊಟ್ಟಿದ್ದಾರೆ. ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು ಅಂತೇಳಿ ಇಷ್ಟು ವಿಷಯಗಳಿರುತ್ತೆ. ಅದರ ಜೊತೆಲಿ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತಂಥ ವಿಷಯಗಳು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಅಂತ ಇಷ್ಟು ಕೂಡ ಪತ್ರಿಕೆ ಒಂದು. ಪತ್ರಿಕೆ 1 ತುಂಬ ಡೀಟೇಲಾಗಿ ಕೆಲವಂಥ ಸಾಮಾನ್ಯ ಜ್ಞಾನದ ಪರೀಕ್ಷೆ ಅಂತ ಅನ್ಕೊಳ್ಳೋಣ. ಜನರಲ್ ಆಗಿರುತ್ತೆ ಫುಲ್ಲು. ಅದೇ ಜನರಲ್ಲಾಗಿ ಯಾವ್ಯಾವ ಟಾಪಿಕನ್ನು ಕವರ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ 100 ಅಂಕಗಳ ಒಂದು ಪರೀಕ್ಷೆ, 2 ಗಂಟೆಗಳ ಅವಧಿ ಇರುತ್ತೆ ಅಂತೇಳಿ. ಅದೇ ಥರ ಮತ್ತೊಂದು ಪತ್ರಿಕೆ ಇದೆ ಇಲ್ಲಿ. ಆ ಪತ್ರಿಕೆಯಲ್ಲಿ ಏನಿರುತ್ತೆ ಅಂದರೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತೊಂದು ಕಂಪ್ಯೂಟರ್ ಜ್ಞಾನ ಅಂತ ಇವು ಮೂರು ವಿಷಯಗಳನ್ನು ಒಳಗೊಂಡಂತಹ ಮತ್ತೊಂದು ಪೇಪರ್ ಆಗಿದೆ. ಅದು ಪತ್ರಿಕೆ 2 ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಅಂತೇಳಿ. ಅದು ಮೂರಕ್ಕೂ ಕೂಡ ಸೇರಿ ಒಂದು ಪತ್ರಿಕೆ ಆಗಿರುತ್ತೆ. ಅದು ಕೂಡ 100 ಅಂಕಗಳ ಒಂದು ಪತ್ರಿಕೆ, 2 ಗಂಟೆಗಳ ಸಮಯಾವಕಾಶದ. ಟೋಟಲ್ 200 ಮಾರ್ಕ್ಸಿಗೆ ಎಕ್ಸಾಮ್ ನಡೆಯುತ್ತೆ. ಒಂದು 2 ಗಂಟೆಗಳ ಒಂದು ಪತ್ರಿಕೆ ಆಗಿರ್ತದೆ. ಓಕೆ, ನೋಡ್ತಾ ಹೋಗೋದಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆ ವಿವರವಾದ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಂತರ ಪ್ರಕಟಿಸಲಾಗುವುದು. ಈಗ ಎಕ್ಸಾಮ್ ಡೇಟ್ ಯಾವಾಗ ಅಂತ ಡಿಸ್ಪ್ಲೇ ಮಾಡಿಲ್ಲ, ಅದನ್ನು ನೆಕ್ಸ್ಟ್ ವೆಬ್ಸೈಟಲ್ಲಿ ಅನೌನ್ಸ್ ಮಾಡ್ತಿರುತ್ತೆ. ಅವಾಗವಾಗ ನೀವು ವೆಬ್ಸೈಟನ್ನು ನೋಡ್ತಾ ಇರಬೇಕಾಗತ್ತೆ. ಓಕೆ, ಇಲ್ಲಿ ಅಭ್ಯರ್ಥಿಯು ಅರ್ಹತೆಯು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಟ್ಟು ಅಂಕಗಳಲ್ಲಿ ಕನಿಷ್ಠ 35% ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತದೆ. ನೋಡಿ, ಇದೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೀವು ಕನಿಷ್ಠ 35% ಮಾರ್ಕ್ಸನ್ನು ತೆಗಿಲೇಬೇಕಾಗುತ್ತೆ ಅಂತೇಳಿ. ಓಕೆ, ಬೇರೆ ಎಕ್ಸಾಮಲ್ಲೂ ಈ ಥರ ಯಾವುದು ಕೂಡ ಇರಲಿಲ್ಲ, ಆದರೆ ಇಲ್ಲಿ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ನೀವು ಎಲಿಜಿಬಲ್ ಆಗಬೇಕು ಅಂದರೆ ಕನಿಷ್ಠ 35% ಮಾರ್ಕ್ಸನ್ನು ತೆಗಿಲೇಬೇಕಾಗುತ್ತೆ. ಅಲ್ಲಿ ಮೇಲ್ಗಡೆ ಎಕ್ಸಾಮಲ್ಲಿ ಕನ್ನಡ ಕಡ್ಡಾಯ ಕನ್ನಡದಲ್ಲಿ 150 ಮಾರ್ಕ್ಸಿಗೆ 50 ಮಾರ್ಕ್ಸ್ ತೆಗಿಬೇಕು, ಅದು ಎಲಿಜಿಬಲ್. ಅದರಲ್ಲಿರೋ ಮಾರ್ಕ್ಸನ್ನು ನೆಕ್ಸ್ಟ್ ನಿಮ್ಗೆ ಬೇರೆ ಯಾವುದಕ್ಕೂ ಕನ್ಸಿಡರ್ ಮಾಡಲ್ಲ. ಆದರೆ ಇಲ್ಲಿ ಈ ಎರಡು ಪೇಪರ್ ಇದೆಯಲ್ಲ, ಇಲ್ಲಿ 35% ಮಾರ್ಕ್ಸನ್ನು ತೆಗಿಲೇಬೇಕಾಗತ್ತೆ. ಓಕೆ, ಎರಡು ಪೇಪರ್ ಸೇರಿ ನೀವು 35%, 35 ಮಾರ್ಕ್ಸ್ ಅಲ್ಲ, 35% ನೆನಪಿರಲಿ. ಆ 35% ಮಾರ್ಕ್ಸನ್ನು ತೆಗಿಲೇಬೇಕಾಗತ್ತೆ, ಇದು ಕೂಡ ನೆನಪಿರಲಿ. ಓಕೆ, ಋಣಾತ್ಮಕ ಮೌಲ್ಯಮಾಪನ ಇದೆ ಇಲ್ಲಿ. ಹುಷಾರಾಗಿ ನೀವು ಅಪ್ಲಿಕೇಶನ್ ಅಂದರೆ ಎಕ್ಸಾಮಲ್ಲಿ ಆನ್ಸರ್ನ ಅಟೆಂಡ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಅಂದರೆ ನೀವು ಇಲ್ಲಿ ಕೊಟ್ಟಿದ್ದ ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆಗಳನ್ನ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳಿದ್ದು, ಅಭ್ಯರ್ಥಿಗಳು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಶದಷ್ಟು ಅಂಕಗಳನ್ನು ಕಳೆಯಲಾಗುವುದು ಅಂತೇಳಿ. ಅಂದರೆ ಒಂದು ಪ್ರಶ್ನೆ ಇರುತ್ತೆ, 4 ಉತ್ತರ ಇರುತ್ತೆ. 4 ಉತ್ತರಗಳಲ್ಲಿ ನೀವು ಒಂದು ಮಾತ್ರ ಉತ್ತರವಾಗಿ ಆಯ್ಕೆ ಮಾಡಬೇಕಾಗತ್ತೆ. ಕೆಲವೊಂದು ಸರಿ ಎರಡು ಸರಿ ಅಂತ ಅನಿಸ್ತಾ ಇರುತ್ತೆ, ಅಥವಾ 3 ಸರಿ ಅನಿಸ್ತಾ ಇರುತ್ತೆ. ಹಾಗಿದ್ದಾಗ ನೀವು 2 3ನ ಆಯ್ಕೆ ಮಾಡೋಂಗಿಲ್ಲ, ಒಂದೇ ಪರ್ಫೆಕ್ಟ್ ಆನ್ಸರ್ ಯಾವುದಿದೆ ಅದನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಅಲ್ಲಿ ತಪ್ಪು ಉತ್ತರ ಬರೆದ್ರೆ 1/4 ಅಂಶ ಅಂದರೆ ಕಾಲು ಭಾಗ ಮಾರ್ಕ್ಸನ್ನು ಕಳೀತಾರೆ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನೆನ್ಪಿಟ್ಕೋಬೇಕಾದ್ರೆ ನೀವು ತೆಗೆದಿರೋ ಮಾರ್ಕ್ಸಲ್ಲಿ ಕಾಲು ಭಾಗ, ಒಂದು ತಪ್ಪು ಉತ್ತರಕ್ಕೆ ಒಂದು ಕಾಲು ಭಾಗ ಮಾರ್ಕ್ಸನ್ನು ಕಳೀತಾ ಹೋಗ್ತಾರೆ. ಇದು ಕೂಡ ಇಂಪಾರ್ಟೆಂಟ್. ನಿಮಗೆ ಪರ್ಫೆಕ್ಟಾಗಿ ಗೊತ್ತಿರೋ ಆನ್ಸರ್ ಮಾತ್ರ ಟಿಕ್ ಮಾಡಿ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಎರಡುಗಳು ಇರ್ತವೆ. ಕನ್ನಡ ಭಾಷೆಯಲ್ಲಿ ಪ್ರಶ್ನೆಗಳ ಭಾಷಾಂತರದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ಆಂಗ್ಲ ಭಾಷೆಯ ಪತ್ರಿಕೆಗಳನ್ನು ನೋಡೋದು ಹಾಗೂ ಅದೇ ಅಂತಿಮವಾಗಿರುತ್ತದೆ ಅಂತೇಳಿ. ಅಂದರೆ ಕನ್ನಡ ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲೂ ಕೂಡ ನಿಮಗೆ ಎಕ್ಸಾಮ್ ಕ್ವಶನ್ ಪೇಪರ್ನ ಕೊಡ್ತಾರೆ. ಅಕಸ್ಮಾತ್ ನಿಮಗೆ ಏನಾದರೂ ಕನ್ನಡದಲ್ಲಿ ಅರ್ಥ ಆಗಲಿಲ್ಲ ಅಥವಾ ಏನೇ ಡೌಟ್ ಬಂತಂದರೆ ನೀವು ಇಂಗ್ಲೀಷಲ್ಲಿ ನೋಡ್ಕೋಬೋದು. ಕನ್ನಡ ಇಂಗ್ಲೀಷಲ್ಲಿ ಯಾವುದ್ರಲ್ಲೂ ಎರಡರಲ್ಲೂ ಕೂಡ ಪ್ರಶ್ನೆ ಇರುತ್ತೆ. ಆದರೆ ಪ್ರಶ್ನೆಗಳಿಗೆ ಯಾವುದೇ ಥರದ ಗೊಂದಲ ಇದ್ದರೆ ಅದು ಇಂಗ್ಲೀಷಲ್ಲಿರೋದೇ ಫೈನಲ್ ಆಗಿರುತ್ತೆ. ಅದಕ್ಕೆ ನೀವು ಇಂಗ್ಲೀಷಲ್ಲೂ ಕೂಡ ಕ್ವಶನ್ನ ಓದ್ಕೊಂಡು ಅರ್ಥ ಮಾಡಿಕೊಂಡು ನೀವು ಎಕ್ಸಾಮ್ ಬರೆಯೋದು ಒಳ್ಳೆಯದಾಗುತ್ತದೆ ಅಂತೇಳಿ. ಓಕೆ, ಎರಡೂ ಭಾಷೆಯಲ್ಲೂ ಕೂಡ ಕ್ವಶನ್ ಪೇಪರ್ ಇರುತ್ತೆ ಅನ್ನೋದು ಕೂಡ ನೆನಪಿರಲಿ. ಓಕೆ, ಅರ್ಹತಾ ಷರತ್ತುಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಪೋಸ್ಟಿಗಿರುವಂತೆ ಇಲ್ಲೂ ಕೂಡ ಅರ್ಹತೆ ಇದೆ. ಈ ಅರ್ಹತೆನ ನೀವು ಒಂದ್ಸರಿ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಈ ನೋಟಿಫಿಕೇಶನ್ ಕರೆಕ್ಟಾಗಿ ಓದಿ. ಯಾವುದೇ ಅಪ್ಲಿಕೇಶನ್ ಹಾಕಬೇಕಂದ್ರೂ ಕೂಡ ನಾವು ನೋಟಿಫಿಕೇಶನ್ ಕರೆಕ್ಟಾಗಿ ಓದಬೇಕಾಗುತ್ತೆ. ಆ ನೋಟಿಫಿಕೇಶನ್ನ ಓದಿ ಅರ್ಥ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಏಕೆಂದರೆ ಕೆಲವೊಂದು ಸರಿ ಕೆಲವೊಂದು ತಿದ್ದುಪಡಿಗಳು ಮಾರ್ಪಾಡುಗಳು ಏನು ಬೇಕಾದ್ರೂ ಆಗಿರ್ಬೋದು, ಅವೆಲ್ಲವನ್ನೂ ಕೂಡ ನೋಡ್ಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತದೆ ಅಂತೇಳಿ. ಓಕೆ, ಈ ಥರ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದಾರೆ ಇಲ್ಲಿ. ಈ ಕನ್ನಡ ಮಾಧ್ಯಮ ಅಭ್ಯರ್ಥಿ, ವಿಕಲಚೇತನ ಅಭ್ಯರ್ಥಿ ಯಾವ ಥರದ ನಾವು ಸರ್ಟಿಫಿಕೇಟ್ನ ಮಾಡಬೇಕಾಗತ್ತೆ, ಇವೆಲ್ಲವೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಸರ್ಕಾರಿ ಸೇವೆಯಲ್ಲಿರುವ ನೌಕರರಿಗೆ ಕಲ್ಯಾಣ ಕರ್ನಾಟಕ ಮೀಸಲಾತಿ ಅಂತೇಳಿ ಈ ಥರ ಎಲ್ಲ ಕೊಟ್ಟಿದ್ದಾರೆ. ತೃತೀಯ ಲಿಂಗದ ಅಭ್ಯರ್ಥಿಗಳು ಅಂದರೆ ಯಾರು, ಯೋಜನೆಗಳು ನಿರ್ವಹಿಸಿದ ಅಭ್ಯರ್ಥಿಗಳು, ಪ್ರಾಧಿಕಾರದ ಪತ್ರ ವ್ಯವಹಾರ, ಇವೆಲ್ಲ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇವ್ಯಾವುದೂ ಅಲ್ಲ ಅಂತೇಳಿ ಅನ್ಕೊಳಕ್ಕಾಗಲ್ಲ, ಇವೆಲ್ಲವೂ ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಈ ನೋಟಿಫಿಕೇಷನ್ ನೀವು ನೋಡ್ಕೊಳ್ಳಿ ಒಂದ್ಸರಿ. ಈ ನೋಟಿಫಿಕೇಷನ್ ಕಾಪಿ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಇರುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ನೋಟಿಫಿಕೇಷನ್ ಕೂಡ ಸಿಗುತ್ತೆ. ಆ ನೋಟಿಫಿಕೇಷನ್ ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಈ ಥರ ಒಂದು ಎಲ್ಲ ಮಾಹಿತಿ ಇರುವಂಥ ಒಂದು ಒಳ್ಳೆಯ ವಿಡಿಯೋ ಆಗಿದೆ. ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಒಂದು ಒಳ್ಳೆ ಪೋಸ್ಟ್ ಆಗಿದೆ. ಅದರ ಜೊತೆಲಿ ನಿಮಗೆ ನೆನಪಿರಲಿ, ಇದು ತುಂಬ ಕಾಂಪಿಟೇಷನ್ ಇರುವಂತಹ ಒಂದು ಪೋಸ್ಟ್ ಅಂತ ಅಂದ್ಕೊಳ್ಳೋಣ. ಯಾಕಂದರೆ ಕ್ವಾಲಿಫಿಕೇಷನ್ PUC ಮಾತ್ರ. ಓಕೆ, ನಿಮಗೆ ಗೊತ್ತಿದೆ ಇವಾಗ PUC ಓದಿರೋರು ತುಂಬ ಜನ ಇರ್ತಾರೆ. ಎಲ್ಲರೂ ಕೂಡ ಒಂದು ನೋಡೋಣ, ಒಂದು ನಾವು ಕೂಡ ಎಲಿಜಿಬಲ್ ಆಗಿದ್ದೀವಿ, ಅಪ್ಲಿಕೇಶನ್ ಹಾಕೋಣ ಅಂತ ಅಪ್ಲಿಕೇಶನ್ ಹಾಕೋರು ತುಂಬ ಜನ. ಅದಕ್ಕೆ ಇದಕ್ಕೆ ಸೀರಿಯಸ್ ಆಗಿ ಸ್ಟಡಿ ಮಾಡಬೇಕಾಗತ್ತೆ. ಎಷ್ಟು ಮಾರ್ಕ್ಸ್ ತೆಗೆದ್ರೂ ಕೂಡ ಕಡಿಮೆನೇ ಅಂತ ಅಂದ್ಕೊಳ್ಳೋಣ. ನಾವು ಔಟ್ ಆಫ್ ಔಟ್ ತೆಗಿಬೇಕು ಅನ್ನೋ ಕಾನ್ಫಿಡೆಂಟಲ್ಲಿ ಓದಬೇಕಾಗತ್ತೆ. ಯಾಕಂದರೆ ಕಾಂಪಿಟೇಷನ್ ತುಂಬ ಇದೆ, ನಮಗೆ ಕಾನ್ಫಿಡೆಂಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಒಂದು ಒಳ್ಳೆ ಪೋಸ್ಟ್, ಸಾಕಷ್ಟು ಅಂದರೆ ತುಂಬ ವರ್ಷಗಳ ನಂತರ ಕಾಲಾಗ್ತಿರುವಂಥ ಒಂದು ಪೋಸ್ಟ್. ಹಿಂದೆ ನಾವು ಏನೋ ಎಕ್ಸಾಮ್ ಮಾಡಬೇಕು ಅಥವಾ ಸ್ಕೋರ್ ಮೇಲೆ ಮತ್ತೆ ಈಗ ಆಯ್ಕೆ ಮಾಡ್ಕೋಬೇಕು, ಇವೆಲ್ಲವೂ ಕೂಡ ಕನ್ಫ್ಯೂಷನ್. ಸರ್ಕಾರ ಒಂದು ಒಳ್ಳೆ ನಿರ್ಧಾರ ತಗೊಂಡಿದೆ ಅಂತ ಅಂದ್ಕೊಳ್ಳೋಣ. ಇವಾಗ ಮಾರ್ಕ್ಸ್ಗಿಂತ ನಮಗೆ ಅಂದರೆ ಎಕ್ಸಾಮಲ್ಲಿ ಮಾರ್ಕ್ಸ್ ತೆಗೆಯೋದ್ರ ಜೊತೆಗೆ ನಾವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮಾರ್ಕ್ಸ್ ತೆಗೆಯೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಸರ್ಕಾರದ ಒಂದು ಒಳ್ಳೆ ನಿರ್ಧಾರ, ಒಂದು ಒಳ್ಳೆ ಪೋಸ್ಟಿಗೆ ಎಕ್ಸಾಮ್ ಮೂಲಕ ಆಯ್ಕೆ ಮಾಡ್ತಾ ಇರೋದು, ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕ ಆಯ್ಕೆ ಮಾಡ್ತಿರೋದು ಒಂದು ಒಳ್ಳೆ ನಿರ್ಧಾರ ಅಂತ ಅಂದ್ಕೊಂಡು ಒಂದು ಒಳ್ಳೆ ಪೋಸ್ಟಿಗೆ ಕಾಲಾಗಿದೆ. ಇದ್ರ ಜೊತೆಲಿ ಸಾಕಷ್ಟು ಪೋಸ್ಟ್ಗಳು, ಬೇರೆ ಬೇರೆ ಥರದ ಪೋಸ್ಟ್ಗಳು ಕೂಡ ಕಾಲಾಗಿದೆ. KAS post ಕಾಲಾಗಿದೆ, ಅದ್ರ ಜೊತೆಲಿ BMTC conductor post ಕಾಲಾಗಿದೆ, ಅದ್ರ ಜೊತೆಲಿ ಭೂಮಾಪಕ ಹುದ್ದೆಗಳು ಕಾಲಾಗಿದೆ, ಅದ್ರ ಜೊತೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಕೂಡ ಸಾಕಷ್ಟು ಪೋಸ್ಟ್ ಕಾಲಾಗಿದೆ. ಆ ಎಲ್ಲ ಪೋಸ್ಟ್ಗಳ ವಿವರಗಳು ಕೂಡ ನಮ್ಮ ಚಾನಲಲ್ಲಿ ಸಿಗ್ತಾ ಹೋಗ್ತವೆ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಒಂದು ಒಳ್ಳೆ ಪೋಸ್ಟ್ ಅಂದರೆ ಗ್ರಾಮ ಆಡಳಿತ ಅಧಿಕಾರಿಯ ಹುದ್ದೆ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ರಿಗೂ ಕೂಡ ಆಲ್ the best.